ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರ. ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಯಪ್ಪ, ನಿನ್ನೆಯಿಂದ ಭಾಳ ಕನ್ಫ್ಯೂಷನ್ ಆಗದೀನಿ ನೋಡ್ರಿ. ಏನೋ ಅಭಿಮಾನಿಗಳು ಇಷ್ಟಪಟ್ಟರು ಅಂತ ಈಗೀಗ ಪ್ರೋಗ್ರಾಮ್ನಾಗ ಒಂದೊಂದು ಹಾಡು ಹಾಡ್ಲಿಕ್ಕೆ ಚಾಲು ಮಾಡಿದ್ನ್ಯಪ್ಪ. ಈಗ ನೋಡಿದ್ರೆ ನನ್ನ ಫ್ಯಾನ್ಸ್ಗಳೇ ಜಗಳ ಮಾಡ್ಲಿಕ್ಕೆ ಚಾಲು ಮಾಡ್ಕೊಂಡ್ಬಿಟ್ಟಾರ. ಒಬ್ರು ಕಮೆಂಟ್ ಹಾಕ್ತಾರ, ಶ್ವೇತಕ್ಕ ನೀವು ದಿನ ಹಾಡು ಹಾಡ್ರಿ ಅಂತಾರೆ. ಇನ್ನೊಬ್ರು, ಏ ದಿನ ಹಾಡು ಹಾಡಿದ್ರೆ ಚಲೋ ಇರಲ್ಲ, ಅಪರೂಪಕ್ಕೆ ಹೇಳ್ರಿ ಅಂತಾರೆ. ಈಗ ನಾ ಏನು ಮಾಡ್ಬೇಕು ಹೇಳ್ರಿ? ಅದಕ್ಕೆ ನೀವೆಲ್ಲ ಇವತ್ತ ನಾ ಏನು ಹಾಡು ಹಾಡಬೇಕಾ ಬೇಡ ಅಂತ ಕಮೆಂಟ್ ಮಾಡಿ ಹೇಳ್ಬಿಟ್ರಲ್ಲ, ಜಾಸ್ತಿ ಕಮೆಂಟ್ ಯಾವ ಇರ್ತದಲ್ಲ ಹಾಗೆ ಮಾಡ್ತೀನಿ. ನ್ಯಾಯ ಅಂದ್ರೆ ನ್ಯಾಯ, ಅಭಿಮಾನಿಗಳಿಗೆ ನ್ಯಾಯ ಆಗ್ಬೇಕು. ಮತ್ತು ಜಲ್ದಿ ಜಲ್ದಿ ಕಮೆಂಟ್ ಮಾಡ್ರೆ. ಇನ್ನು ವಿಷಯಕ್ಕೆ ಬಂದುಬಿಡ್ತೀನಿ. ಇವತ್ತು ನೋಡ್ರಿ, ಹೇಳ್ಕೊಳ್ಳೋ ಅಂಥ ಸುದ್ದಿ ಏನೂ ಇಲ್ಲ. ಏ ತಡ್ರಿ ತಡ್ರಿ, ಹಂಗಂತ ವಿಡಿಯೋ ಬಂದ್ ಮಾಡಿ ಹೋಗ್ಬಿಡ್ಬೇಡ್ರಿ. ಮತ್ತು ವಿಷಯ ಇಲ್ಲ ಅಂದ್ರೂ ನಿಮ್ಮ ಸಲುವಾಗಿ ಸಂಧಿ ಗೊಂದ್ಯಾಗ ಎಲ್ಲಿಂದರೆ ಒಂದು ಸುದ್ದಿ ಹುಡ್ಕೊಂಡು ಬಂದಿರ್ತೀನಿ ನಾನು. ಎಲ್ಲ ವಿಷಯನೂ ಒಂದೇ ಕಡೆ ಸಿಕ್ಬಿಡ್ತು ನೋಡ್ರಿ. ಅದು ಬೇರೆ ಎಲ್ಲೂ ಅಲ್ಲ, ವಿಧಾನಸಭೆದಾಗ. ಮುಖ್ಯವಾದ ವಿಷಯ ಅದ, ಕಿವಿ ಕೊಟ್ಟು ಕೇಳ್ರಿ. ಸಿದ್ದರಾಮಣ್ಣನವರು ಈ ಗ್ಯಾರಂಟಿ ಯೋಜನೆ ತಂದಾರಲ್ಲ, ಹ್ಞೂ ಅನ್ರಿ. ನಾ ಬರೇ ಜಾರಿಗೆ ತಂದಿದ್ದು ಅಂತ ಅಷ್ಟೇ ಕೇಳಲಿಕತ್ತೀನಿ, ನಿಮಗೆ ಸಿಗ್ತಾ ಇಲ್ಲ ಅಂತ ಕೇಳಿನೇನು. ಈಗ ವಿಷಯ ಏನಪ್ಪಾ ಅಂತಂದ್ರೆ, ಲೋಕಸಭಾ ಎಲೆಕ್ಷನ್ ಆದ್ಮೇಲೆ ಸಿದ್ದರಾಮಣ್ಣ ಗ್ಯಾರಂಟಿ ಯೋಜನೆನ ವಿತ್ ಕಂಡೀಷನ್ ಜಾರಿ ಮಾಡ್ತಾರಂತ ನೋಡ್ರಿ. ಅವತ್ತವರು ಹೇಳಿದ್ರಲ್ಲ, ಕಾಕಾ ಪಾಟೀಲನಿಗೂ ಮಹದೇವಪ್ಪನಿಗೂ ಫ್ರೀ ಅಂತ ಹೇಳಿ, ಹಂಗಿರುವುದಿಲ್ಲ ಅಂತಿದು. ಈ ಅಂಗನವಾಡಿ ಟೀಚರ್ಗಳು, ಸರ್ಕಾರಿ ನೌಕರರು, ಹಿಂಗೆ ಒಂದಿಷ್ಟು ಮಂದಿಗೆ ಕ್ಯಾನ್ಸಲ್ ಆಗ್ತದಂತ ಗ್ಯಾರಂಟಿ.
ಮಾತೆತ್ತಿದ್ರೆ ಇವರು ಗ್ಯಾರಂಟಿ ಬಗ್ಗೆ ಮಾತಾಡ್ತಾರ ಅಧ್ಯಕ್ಷರು. ಆದ್ರೆ ನಿಜವಾಗಿ ಈ ಸರ್ಕಾರದ ಉದ್ದೇಶ ಏನೈತಿ? ಈ ಸರ್ಕಾರದ ಉದ್ದೇಶ ಅವ್ರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಲೆಟರ್ ಪ್ರಕಾರನ ಇದು, ನಾನೇನ್ ಹಂಗ ಹೇಳ್ತಾ ಇಲ್ಲ ಅಧ್ಯಕ್ಷರೇ. ಈ ಸರ್ಕಾರದ ಉದ್ದೇಶ ಗ್ಯಾರಂಟಿಗಳನ್ನ ಈ ಎಲೆಕ್ಷನ್ ಮುಗಿದ ಮೇಲೆ ಬಂದ್ ಮಾಡ್ಬೇಕಂತ ಈ ಸರ್ಕಾರದ ಉದ್ದೇಶ ಐತಿ. ಇಲ್ಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಲೆಟರ್ ಐತಿ ನನ್ನ ಹತ್ರ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಲೆಟರ್ ಪ್ರಕಾರ ಎಕ್ಸ್ಕ್ಲೂಷನ್ ಕ್ರೈಟೀರಿಯಾ ಅಂತ ಹೇಳಿ ಅವ್ರು ಪ್ರಪೋಸ್ ಮಾಡಿದಾರ ಮುಖ್ಯಮಂತ್ರಿಗಳಿಗೆ. ಯಾರ್ಯಾರನ್ನ ಇದರಿಂದ ತೆಗಿಬೇಕು ಗ್ಯಾರಂಟಿಯಿಂದ? ಅಂಗನವಾಡಿ ಕಾರ್ಯಕರ್ತರಿಗೆ ಗ್ಯಾರಂಟಿಯಿಂದ ಅವರಿಗೆ ಕೊಡುವಂಗಿಲ್ಲ. ಆಶಾ ಕಾರ್ಯಕರ್ತರಿಗೆ ಗ್ಯಾರಂಟಿಯಿಂದ ಕೊಡೋದು ಬೇಡ. ಔಟ್ಸೋರ್ಸ್ ಅಂಡ್ ಕಾಂಟ್ರಾಕ್ಟ್ ವರ್ಕರ್ಸಿಗೆ ಇದು ಗ್ಯಾರಂಟಿಯನ್ನ ನಾವು ಕೊಡೋದು ಬೇಡ. ಗೆಸ್ಟ್ ಟೀಚರ್ಸಿಗೆ ಗ್ಯಾರಂಟಿಯನ್ನು ಕೊಡೋದು ಬೇಡ. ಗ್ರಾಮ ಸಹಾಯಕರಿಗೆ ಗ್ಯಾರಂಟಿಯನ್ನು ಕೊಡೋದು ಬೇಡ. ಈ ರೀತಿ ಆಲ್ರೆಡಿ ಪ್ಲಾನ್ ಮಾಡ್ಯಾರ ಇವ್ರು ಡಿಪಾ ಸರ್ಕಾರ. ಯಾರ್ಯಾರಿಗೆ ನಾವು ಗ- ಕೊಡೋದು ಬೇಡ ಅಂತ ಪ್ರಪೋಸಲ್ ಬಂದಿದೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ದಿಂದ. ಹಾ, ನನ್ನ ಕಡೆ ಇದು ಲೆಟರ್ ಐತಿ.
ಮಾತೆತ್ತಿದ್ರೆ ಇವರು ಗ್ಯಾರಂಟಿ ಬಗ್ಗೆ ಮಾತಾಡ್ತಾರ ಅಧ್ಯಕ್ಷರು.
ಅರವಿಂದ್ ಬೆಲ್ಲದವರ ನನಗೂ ಒಂದು ವಿಷಯ ಅರ್ಥ ಆಗ್ಲಿಲ್ಲ ನೋಡ್ರಿಯಪ್ಪ. ಹಿಂಗೆ ಇವ್ರಿಗೆಲ್ಲ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕಂಡೀಷನ್ ಹಾಕಿ ಕ್ಯಾನ್ಸಲ್ ಮಾಡ್ಕೋತ ಹೊಂಟ್ರು ಅಂದ್ರೆ ಸಿದ್ದರಾಮಣ್ಣ ಗ್ಯಾರಂಟಿ ಕೊಡೋದರೆ ಯಾರಿಗೆ? ಕಾಕಾ ಪಾಟೀಲ್ರು ಮತ್ತು ಮಹದೇವಪ್ಪ ಅವ್ರ ಹೆಂಡತಿಗೆ ಅಟ್ಟೆ ಏನು ಮತ್ತೆ? ಅರವಿಂದ್ ಬೆಲ್ಲದವ್ರಿಗಂತೂ ಗ್ಯಾರಂಟಿ ಚಿಂತೆ ಆದ್ರೆ ಈ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರಿಗೆ ಡಿ ಕೆ she ಅವ್ರ ಗಡ್ಡದ ಚಿಂತೆ ಆಗ್ಬಿಟ್ಟದ. ಅಲ್ಲ, ಡಿ ಕೆ ಸಾಹೇಬ್ರು ಯಾಕೆ ಹಿಂಗೆ ಗಡ್ಡ ಬಿಟ್ಟಾರ ಅಂತ ಅವ್ರು ಚಿಂತೆ ಮಾಡ್ಲಿಕತ್ತಾರ ನೋಡ್ರಿ.
ಹೇಳ್ತಾರ ಅವ್ರು.
ಸಾಮರ್ಥ್ಯದ ಬಗ್ಗೆ ಯಾರಲ್ಲೂ ಚರ್ಚೆ ಇಲ್ಲ. ಆದರೆ ಚರ್ಚೆ ಇರ್ತಾ ಇರೋದು ಕೆಳಮನೆಯಲ್ಲಿ, ಮೇಲ್ಮನೆಯಲ್ಲಿ, ರಾಜ್ಯದಲ್ಲಿ, ಮಾಧ್ಯಮದ ಮಧ್ಯೆ. ಅವ್ರು ಬಿಟ್ಟಿರುವಂಥ ಗಡ್ಡ ಯಾವಾಗ ತೆಗಿತಾರೆ ಅಂತ ಹೇಳುವಂಥ ಒಂದು ಕುತೂಹಲ ಇದೆ. ಆ ಗಡ್ಡ ತೆಗೆಯೋ ದಿವಸಗಳು ಬೇಗ ಬರಲಿ ಅಂತ ಅನೇಕರು ಆಸೆ ಪಡ್ತಾ ಇದ್ದಾರೆ.
ಏ ಮಾತಾಡ್ರಿ, ಮಾತಾಡ್ಲಿ ಅವ್ರಿ, ಇರ್ಬೇಕು ನಡು ನಡು.
ಉಪಮುಖ್ಯಮಂತ್ರಿಗಳು ಅಲ್ಲ, ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ನಿರ್ಧಾರದಿಂದ ಗಡ್ಡ ಬಿಟ್ಟಿದ್ದಾರೆ ಅಂತ ಜನರಲ್ ಚರ್ಚೆ. ಪ್ರಜಾಪ್ರಭುತ್ವದಲ್ಲಿ ವ್ಯಕ್ತಿಯೊಬ್ಬನ ವೈಯಕ್ತಿಕ ವಿಚಾರಗಳು ಸಾರ್ವಜನಿಕ ಸಮಸ್ಯೆ ಅಲ್ಲ. ಆದರೆ ಸಾರ್ವಜನಿಕ ವ್ಯಕ್ತಿಯೊಬ್ಬನ ವೈಯಕ್ತಿಕ ವಿಚಾರಗಳು ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗ್ತದೆ ಅನ್ನೋದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಒಂದು ನಿಮಿಷ ರೀ ಒಂದು ನಿಮಿಷ ಕಡೆ ಮಾತಾಡಿ.
ಏಯ್ ಶರವಣ, ಏನು ಶರವಣ್ಣ ನೀನು?
ಆ ಕಾರಣಕ್ಕೆ ಇವತ್ತು ರಾಜ್ಯದಲ್ಲಿ ಚರ್ಚೆ ಆಗ್ತಿರೋದು ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ನಿರ್ದಿಷ್ಟ ಗುರಿಯನ್ನು ಇಟ್ಟುಕೊಂಡು ಒಂದು ಸಹಮತದ ಜೊತೆಯಲ್ಲಿ ಗಡ್ಡ ತೆಗೆಯುವುದನ್ನು ಮುಂದೂಡಿದ್ದಾರೆ ಅಂತೇಳಿ ಚರ್ಚೆ ಆಗ್ತಿದೆ. ಆ ಗಡ್ಡ ತೆಗೆಯೋ ದಿವಸಗಳು ಯಾವತ್ತು ಬರ್ತದೆ ಅಂತ ಅವ್ರು ಹೇಳಿದ್ರು ಕೇಳುವ ಖುಷಿ ನಮ್ಗೆ, ಕುತೂಹಲ, ಖುಷಿ ಅಲ್ಲ.
ಆಮೇಲೆ ಅವರು ಬಿ ಜೆ ಪಿ ಅವರೇ ಹೇಳಿದ್ರಪ್ಪ, ಡಿ ಕೆ ಸಾಹೇಬ್ರ ಗಡ್ಡ ಬಿಡ್ಲಿಕ್ಕೆ ಕಾರಣನೇ ಸಿದ್ದರಾಮಯ್ಯನವ್ರಂತ. ಹ್ಞೂ ರೀ, ಸಿದ್ದರಾಮಣ್ಣನ ಸಿ ಎಂ ಕುರ್ಚಿ ಇವರಿಗೆ ಸಿಗೋ ತನಕ ಡಿ ಕೆ ಸಾಹೇಬ್ರ ಗಡ್ಡನೇ ತೆಗೆಯುದಿಲ್ಲಂತ.
ಆದ್ಮೇಲೆ ತೆಗಿತಾರೆ, ಮುಖ್ಯಮಂತ್ರಿ ಯಾವಾಗ ಆಗ್ತಾರೆ ಅನ್ನೋದು ನಮಗೆ ಕುತೂಹಲದ ವಿಷಯ ಆಗಿದೆ.
ರವಿಕುಮಾರ್ ಅವರೇ, ರವಿಕುಮಾರ್ ಅವರೇ, ನಿಮ್ಗೆ ಯಾಕೆ ಗಂಟದ ಬಗ್ಗೆ ಚಿಂತನೆ?
ಯಾವಾಗ ತೆಗಿತಾರೆ ಅಂತ.
ಅಲ್ಲ ಅಲ್ಲ ಯಾಕೆ ಗಂಟದ ಬಗ್ಗೆ ಚಿಂತನೆ?
ಅವ್ರು ಮಾತಾಡೋವಾಗ ಹೇಳ್ತಾರೆ ಬಿಡ್ರಿ, ಅವ್ರು ಮಾತಾಡುವಾಗ ಹೇಳ್ತಾರೆ, ಇಲ್ಲೇ ಇದಾರಲ್ಲ
ಏನಾದ್ರು ಅದಕ್ಕೆ ನೀವು ಏನೇನು ವಿಷಯ ಮಾಡ್ಕೊಂಡು ಚಿಂತೆ ಮಾಡಕ್ ಹೋಗ್ಬಿಡಿ.
ಸರಿಗ.
ಈಕಿಗೆ ಯಾಕೆ ಬೇಕ್ರಿ ಗಡ್ಡದ್ದು?
ಮೂರು ಲಕ್ಷ.
ನಿನಗೆ ಯಾಕೆ ಬೇಕು ಗಡ್ಡದ್ದು? ಕುತ್ಕೋ.
ಹೌದು ನೋಡ್ರಪ್ಪ, ಎರಡೂವರೆ ವರ್ಷ ಆದ್ಮೇಲೆ ಸಿ ಎಂ ಆಗ್ತಾರ ಡಿ ಕೆ ಸಾಹೇಬ್ರು? ಪ್ರಿಯಾಂಕಾ ಅವ್ರ ಬಳಿ ಕೇಳಿ ನೋಡೋಣಲ್ಲ ಏನಂತಾರಂತ ಹೇಳಿ.
ಇದನ್ನು ಭಾಳ ಸ್ಪಷ್ಟವಾಗಿ ಭಾಳಷ್ಟು ಕಡೆ ಹೇಳಿದ್ದೀನಿ. ಚರ್ಚೆ ಆಗಿರೋದು ನಾಲ್ಕು ಜನರ ಮಧ್ಯದಲ್ಲಿ. ಏನಿದ್ರು ಕೂಡ ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ. ನಾನಾಗಲಿ ಬೇರೆಯವರಾಗಲಿ ಇದ್ರ ಬಗ್ಗೆ ನಮಗೆ ಮಾಹಿತಿ ಕೂಡ ಇಲ್ಲ, ಅಥವಾ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ವಿಶ್ಲೇಷಣೆ ಕೂಡ ಮಾಡುವ ಅಧಿಕಾರ ಇಲ್ಲ. ಏನೇ ಇದ್ರೂ ಕೂಡ ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ. ಸದ್ಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು siddaramaiah ನವರು, ಉಪಮುಖ್ಯಮಂತ್ರಿಗಳು dkshivakumar ಅವರು, ಪಿ ಸಿ ಸಿ ಅಧ್ಯಕ್ಷರು dkshivakumar ಅವರು, ನಾವು ಇವರಿಬ್ಬರ ನೇತೃತ್ವದಲ್ಲಿ ಮೊನ್ನೆ ಚುನಾವಣೆ ಮಾಡಿದ್ದೀವಿ. ಮುಂದೆ ಬರುವ ಚುನಾವಣೆ ಕೂಡ ನಾವು ಮಾಡ್ತಾ ಇದ್ದೀವಿ. ಇಪ್ಪತ್ತು ಸೀಟ್ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಏ ಹೌದ್ರಿ, ನಾಲ್ಕು ಮಂದಿ ನಡುವೆ ತೀರ್ಮಾನ ಆಗಿದ್ದಂತ ನಮಗೂ ಗೊತ್ತದ. ಆ ನಾಲ್ಕು ಮಂದಿಯಾಗ ನಿಮ್ಮ ತಂದೆ mallikarjunkharge ಅವರು ಅದಾರ್ಲ, ಅದಕ್ಕೆ ನಿಮಗೆ ಏನಾರ ಗೊತ್ತಿರಬಹುದು ಅಂತ ಏನೋ ತಿಳ್ಕೊಂಡಿವಪ್ಪ. ಬಿಡ್ರಪ್ಪ, you are useless. ಏ ಸಿಟ್ಟಾಗಬೇಡ್ರಿ, ಮತ್ತು ನಿಮ್ಮ ಹತ್ರ ಕೇಳಿ ಉಪಯೋಗ ಇಲ್ಲ ಅಂತ ಅಂದೆ ಅಷ್ಟೇ. ಮತ್ತು ನಂಗೆ ಸ್ವಲ್ಪ ಇಂಗ್ಲೀಷ್ ಕರೆಕ್ಟ್ ಬರಂಗಿಲ್ಲ, ಏನಾರೇ ಗ್ರಾಮರ್ ಮಿಸ್ಟೇಕ್ ಮಾಡಿ ತಪ್ಪು ಮಾತಾಡಿದ್ರೆ ನೀವೇ ತಿದ್ಕೊಂಡು ಬಿಡ್ರಿ.
ಹೇ, ಇದೇ ಆಯ್ತು ನೋಡ್ರಪ್ಪ ಇವತ್ತು ಇಡೀ ದಿನ. ಹುಲಿನ ಕಾಡಲ್ಲಿ ನೋಡಿರ್ತೀರಾ, ಟಿ ವಿಲಿ ನೋಡಿರ್ತೀರಾ, ಅಷ್ಟೇ ಯಾಕೆ ಝೂ ಅಲ್ಲಿ ಕೂಡ ನೋಡಿರ್ತೀರಾ. ಯಾವತ್ತಾದರೂ ತೊಡೆ ತಟ್ಕೊಂಡು ಮುಂದೆ ಬಂದು ನಿಂತ್ಕೊಂಡಿರೋದನ್ನ ನೋಡಿರ್ತೀರಾ. ಹಾಗೆ sachintendulkar ಅವರನ್ನ ಮುಂಬೈ ಸ್ಟೇಡಿಯಂದಾಗ ನೋಡಿರ್ತೀರಾ, ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂದಾಗ ಆಡೋದು ನೋಡಿರ್ತೀರಾ, ಫಾರಿನ್ ಗ್ರೌಂಡ್ನಾಗೂ ಆಡೋದು ನೋಡಿರ್ತೀರಾ. ಯಾವತ್ತಾದರೂ ಕಾಶ್ಮೀರದ ರೋಡಲ್ಲಿ ಆಡೋದು ನೋಡಿದ್ದೀರಾ? ನೋಡ್ರಿ ಅದನ್ನು ಒಂದು ಸ್ವಲ್ಪ
इधर दे मोबाइल। कौन है तुम्हारा बॉलर? Main bowler. हम खेले? चलो। आप खेलते हो? चलो लास्ट बॉल, ये आउट करना पड़ेगा। Okay, thank you. बस ये तो मैं, मेरा ध्यान आपके ऊपर है।
ನೋಡ್ರಿ. ಮೋದಿಜಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮ್ಯಾಲ ಇದು ಸಾಧ್ಯ ಆಯ್ತು ನೋಡ್ರಪ್ಪ. ಏನರೇ ಆಗಲಿ, ವಿಡಿಯೋ ನೋಡಿ ಭಾಳ ಹಿಗ್ಗಾಯ್ತು ಕಾಶ್ಮೀರ ಹೆಂಗೆ ಬದಲಾಗ್ಲಿಕ್ಕತ್ತದಂತ ಹೇಳಿ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.